ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ಅಕ್ಷಯ ತೃತೀಯ ಬಂದಿದೆ. ಎಷ್ಟೋ ಜನಕ್ಕೆ ಅವರವ್ರ ರೀತಿಯ ಸಮಸ್ಯೆಗಳಿರ್ತವೆ. ಕೆಲವರು ಚಿನ್ನ ತಗೊಳ್ಬೇಕಂತ ಒದ್ದಾಡ್ತಾ ಇರ್ತಾರೆ. ಕೆಲವರು ಚಿನ್ನ ಬಂದ ತಕ್ಷಣ ಅಕ್ಷಯವಾಗುತ್ತೆ, ಆದ್ದರಿಂದ ನಾವು ದೊಡ್ಡ ಶ್ರೀಮಂತರಾಗ್ತೀವಿ ಅನ್ನೋ ಒಂದು ನಂಬಿಕೆ TV ಮಾಧ್ಯಮದಲ್ಲಿ ಜ್ಯೋತಿಷ್ಯಗಳು, ಜ್ಯೋತಿಷ್ಯನ ನಾನು ದೂರ್ತಾ ಇಲ್ಲ, ನಾನು ಜ್ಯೋತಿಷ್ಯನ ಅಲ್ಪ ಸ್ವಲ್ಪ ಕಲ್ತಿರೋದ್ರಿಂದ, ಜ್ಯೋತಿಷ್ಯದ ಬಗ್ಗೆ ತುಂಬ ಓದಿರೋದ್ರಿಂದ ಜ್ಯೋತಿಷ್ಯದಲ್ಲಿರುವಂಥ ಕೆಲವೊಂದು ಹುಳುಕುಗಳು ನಮಗಿಷ್ಟ ಆಗೋದಿಲ್ಲ. ಆ ಹುಳುಕುಗಳನ್ನು ಇಟ್ಕೊಂಡೇ ನಮ್ಮ ಜನನ ದಾರಿ ತಪ್ಪಿಸ್ತಾ ಇದ್ದಾರೆ ಎಷ್ಟೋ ಜನ ಜ್ಯೋತಿಷಿಗಳು. ಅದರಿಂದ ಅವರು ಹಣ ಮಾಡ್ತಾ ಇದ್ದಾರೆ, ಜನರನ್ನು ದಾರಿ ತಪ್ಪಿಸ್ತಾ ಇದ್ದಾರೆ. ನಾನೇ ಶ್ರೇಷ್ಠ ಅನ್ನೋದನ್ನು, ಜ್ಯೋತಿಷ್ಯ ಕಲಿತವನು ಮತ್ತು ಜ್ಯೋತಿಷ್ಯ ಹೇಳುವನೇ ಶ್ರೇಷ್ಠ ಅನ್ನೋ ಭಾವನೆ ಅವರಲ್ಲಿ ಬಂದಿದೆ. ಇದು ಅವರು ದುರಹಂಕಾರದ ಪರಾಮಾವಧಿ. ಅವರು ಏನೇ ಮಾಡಿದ್ರೂ ಜಗತ್ತಲ್ಲಿ ಒಬ್ಬ ಶಕ್ತಿ ಇದೆ, ಒಂದು ಶಕ್ತಿ ಇದೆ ಅಂದರೆ ಕಾಣದ ಶಕ್ತಿ ಅಂದರೆ ನಮಗೆ ನಾವು ದೇವರು ಅಂತೀವಿ. ಅವನ ಇದರಿಂದ ಪ್ರತಿಯೊಂದು ನಡೆಯುವುದೇ ಹೊರತು ಜ್ಯೋತಿಷ್ಯದಿಂದ ಏನೂ ನಡೆಯುವುದಿಲ್ಲ. ಜ್ಯೋತಿಷ್ಯದಿಂದ ಒಂದು ವಿಷಯ ಗೊತ್ತಾಗುತ್ತೆ, ಮುಂದೆ ಏನಾಗುತ್ತೆ, ಈ ನಕ್ಷತ್ರದಲ್ಲಿ ಹುಟ್ಟಿರುವವರು ಏನಾಗ್ತಾರೆ ಅನ್ನೋದು ನಮಗೆ ಹಿಂದಿನ ಋಷಿಮುನಿಗಳು ಅದನ್ನು ಬರೆದಿಟ್ಟಿದ್ದಾರೆ. ಅದನ್ನು ಇವರು ಹೇಳ್ತಾರೆ ಅಷ್ಟೇ, ಬಿಟ್ಟರೆ ಇವರು ಯಾವುದನ್ನು ಸೃಷ್ಟಿ ಮಾಡಿದ್ದಲ್ಲ. ಈ ರಾಶಿಯಲ್ಲಿ ಹುಟ್ಟಿದವರು ಆಯುಷ್ಯ ಇಷ್ಟಿರುತ್ತೆ, ಈ ರಾಶಿಯಲ್ಲಿ ಹುಟ್ಟಿದವರು ಈ ಥರ ಇರ್ತಾರೆ, ಅವ್ರ ಗುಣ ಸ್ವಭಾವ ಈ ಥರ ಇರುತ್ತೆ, ಇವೆಲ್ಲವೂ ಸತ್ಯನೇ. ಜ್ಯೋತಿಷ್ಯ ಅನ್ನೋದು ಅದೊಂದು ವಿಜ್ಞಾನ ಅಂತಲೇ ಹೇಳ್ತೀನಿ ನಾನು. ಯಾಕೆಂದರೆ ಅದರಲ್ಲಿ ಇರುವಂಥದ್ದು 90% ಸರಿ ಇರುತ್ತೆ, ಇನ್ನು 10% ಸರಿ ಮಾಡ್ಕೊಳ್ಳೋಕ್ಕಾಗತ್ತೆ. ಯಾವಾಗ ಅಂದರೆ ಅದು ದೇವರಿಂದ, ದೇವ್ರು ಸರಿ ಮಾಡ್ತಾನೆ. ಅದು ಕಾಲಾನುಸಾರ ಅಥವಾ ನಾವು ನಡ್ಕೊಳ್ಳುವಂಥ ಸಂದರ್ಭಕ್ಕೆ ಸಮಾನಾಗಿ ಅದು ಸರಿಯಾಗತ್ತೆ. 90% ಮ್ಯಾಕ್ಸಿಮಮ್ ಅದರಲ್ಲಿ ಇದ್ದಂಗೆ ಆಗುತ್ತೆ, ಮಿಕ್ಕಿದ್ದು ಸ್ವಲ್ಪ ಬದಲಾವಣೆಗಳಾಗ್ತವೆ. ಕೆಲವರು ತುಂಬ ಅದರಲ್ಲಿ ಇಲ್ದಿರೋ ಥರ ಉಲ್ಟಾ, ಅದರಲ್ಲಿ ಇದ್ದ ಥರಕ್ಕಿಂತ ತುಂಬ ವಿಚಿತ್ರವಾಗಿ ವರ್ತಿಸುವಂಥ ಜನಗಳು ಇದ್ದಾರೆ. ಜ್ಯೋತಿಷ್ಯ ನಂಬದೇ ಇದ್ದವರು ವರ್ತಿಸುವಂಥವರು ಇದ್ದಾರೆ. ಆದರೆ ಏನೇ ಆದರೂ ಅವರು ಏನು ಗುಣ ನಡತೆ ಇದೆಯಲ್ಲ ಅದು ಕನ್ಫರ್ಮ್. ಯಾವ ಜಾತಿ ಧರ್ಮ ಯಾವುದರಲ್ಲೇ ಇರಲಿ, ಅವ ಯಾವ ನಕ್ಷತ್ರ ಯಾವ ಸಮಯದಲ್ಲಿ ಹುಟ್ಟಿದ್ದಾನೆ, ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದಾನೆ, ಆ ಗುಣ ಸ್ವಭಾವ ಎಲ್ಲ ಧರ್ಮದವರಿಗೂ ಬರುತ್ತೆ. ಹಿಂದೂ ಧರ್ಮಕ್ಕೆ ಮಾತ್ರ ಅಲ್ಲ, ಜ್ಯೋತಿಷ್ಯ ಅನ್ನೋದು ಇಡೀ ವಿಶ್ವಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇವತ್ತು ನಾನು ಯಾಕೆ ಈ ಒಂದು ವಿಷಯನ ಮಾತಾಡ್ತಾ ಇದ್ದೀನಿ, ಅಕ್ಷಯ ತೃತೀಯದಲ್ಲಿ ಪ್ರತಿಯೊಬ್ಬರನ್ನು ದಾರಿ ತಪ್ಪಿಸ್ತಾ ಇರುವಂಥ ಜ್ಯೋತಿಷಿಗಳು ಕೆಲವರು ಚಿನ್ನ ತರಬೇಕು ಅಕ್ಷಯ ತೃತೀಯ ದಿನ, ಈ ಕತೆಗಳನ್ನು ಯಾಕೆ ಹೇಳ್ತಾರೆ? ಚಿನ್ನ ತರಲೇಬೇಕು ಅನ್ನುವಂಥದ್ದು ಯಾವುದೇ ಒಂದು ನಿಯಮ ಅಥವಾ ಯಾವುದೇ ಇದರಲ್ಲಿ ಪುರಾಣಗಳಿಲ್ಲ. ಅಕ್ಷಯ ತೃತೀಯ ದಿನ ನಾವು ಏನು ಮಾಡ್ಬೋದು? ಅಕ್ಷಯ ತೃತೀಯ ದಿನ ಸಿಂಪಲ್ಲಾಗಿ ನಾವು ಮಾಡಬೇಕಾದ ಮುಖ್ಯವಾಗಿ ಅಕ್ಷಯ ತೃತೀಯ ದಿನ ಯಾಕೆ ಮಾಡ್ತಾರೆ ಅಂದರೆ ಕಾರಣ ಇಷ್ಟೇ. ಅಕ್ಷಯ ತೃತೀಯ ದಿನ ಕೃಷ್ಣ ಸುಧಾಮನಿಗೆ ಸುಧಾಮ ತಂದ ಅವಲಕ್ಕಿ ತಿಂದು ಅದು ಅಕ್ಷಯವಾಯಿತು, ಅವನು ಶ್ರೀಮಂತ ಆದ, ಅವನ ಮನೆ ಚಿನ್ನದ ರಾಶಿಯೇ ಬಂತು ಅನ್ನೋದು ಒಂದು ಕತೆ. ಮತ್ತು ಮಹಾಭಾರತದಲ್ಲಿ ಅಕ್ಷಯ ಪಾತ್ರೆ ಕೊಟ್ಟ ದಿನ ಅದು ಅಕ್ಷಯ ತೃತೀಯ ದಿನ ಅಂತ, ಈ ಥರ ತುಂಬ ಕತೆಗಳು ನಮ್ಮ ಪುರಾಣಗಳಲ್ಲಿ ಸಿಗ್ತವೆ. ಅದನ್ನು ನಾವು ಪಾಲನೆ ಮಾಡ್ಕೊಂಡು ಬರ್ತೀವಿ.
ಈ ಅಕ್ಷಯ ತೃತೀಯ ದಿನ ಈ ಥರ ಚಿನ್ನ ತರಬೇಕು ಅನ್ನುವಂಥದ್ದು ಯಾವುದೇ ರೀತಿಯ ನಿಯಮ ಅಥವಾ ಇದು ಯಾವ ಶಾಸ್ತ್ರ ಅಥವಾ ಪುರಾಣಗಳಲ್ಲೂ ಇಲ್ಲ. ಅದು ಜ್ಯೋತಿಷ್ಯರಿಗೂ ಗೊತ್ತಿದೆ, ಆದರೆ ಅವರು ಹೇಳೋದಿಲ್ಲ. ಆದರೆ ಇವತ್ತು ಕೆಲವಂಥ ಜ್ಯೋತಿಷ್ಯಗಳು ಹೇಳ್ತಾ ಇದ್ದಾರೆ. ನಾವು ಜ್ಯೋತಿಷ್ಯ ಓದಿದಾಗ ಅಥವಾ ಜ್ಯೋತಿಷ್ಯ ಕಲಿಯೋಕ್ಕೆ ಹೋದಾಗ ನಮಗೂ ಸತ್ಯ ಗೊತ್ತಾಗಿದ್ದು, ನಾವು ಈ ಪ್ರಶ್ನೆಗಳನ್ನು ವಿದ್ವಾಂಸರಿಗೆ ಕೇಳಿದಾಗ ಅವರು ಹೇಳಿದ್ರು ಆ ರೀತಿ ಯಾವ ನಿಯಮಗಳು ಇಲ್ಲ. ಜ್ಯೋತಿಷ್ಯ ಅನ್ನೋದು ಅದು ಒಂದು ವಿಜ್ಞಾನ, ಅದು ಹೀಗೆ ನಡೀತ ಅನ್ನೋದು ಮಾರ್ಗದರ್ಶನ ಮಾಡುತ್ತೆ ಹೊರತು ಯಾವುದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನೆಲ್ಲ ಅವರು ನಮಗೆ ಹೇಳಿಕೊಟ್ಟಿದ್ದಾರೆ. ಅವರು ತುಂಬ ದೊಡ್ಡ ವಿದ್ವಾಂಸರು, ಎಲ್ಲೂ ಪರಿಚಿತರಲ್ಲ ಅಥವಾ ಯಾವುದೇ ಒಂದು TV ಮಾಧ್ಯಮದಲ್ಲಿ ಅವರು ಬರುವುದಿಲ್ಲ. ಅವರನ್ನು ನಾನೇ ಎಷ್ಟೋ ಸರಿ ನಮ್ಮ ಇದರಲ್ಲಿ ಒಂದು ವಿಡಿಯೋ ಮಾಡಿ ಹಾಕೋಣ ಅಂದರೆ ಇಲ್ಲ, ಅವರು ಯಾವುದೇ ರೀತಿಯ ಪ್ರಚಾರಕ್ಕೂ ಹಾಗೂ ಇದಕ್ಕೆ ಬರುವುದಿಲ್ಲ. ಬೇರೆಯವರಿಗೆ ಜ್ಯೋತಿಷ್ಯದ ಬಗ್ಗೆ ಮಾರ್ಗದರ್ಶನ ಕೊಡ್ತಾರೆ ಮತ್ತು ಇದು ಮಾಡ್ತಾರೆ ಅತಿ ಕಡಿಮೆ ಹಣದಲ್ಲಿ. ಅವರು ನೀವು ಕೊಟ್ಟಷ್ಟು ಹಣ ತಗೊಂಡು ಅವರು ಜನರಿಗೆ ಇದು ಮಾಡ್ತಾರೆ, ಜನರಿಗೆ ಮಾರ್ಗದರ್ಶನ ಕೊಡುವಂಥವ್ರು ಇದ್ದಾರೆ. ಇವತ್ತು ಎಷ್ಟೋ ಜನ ಯೂಟ್ಯೂಬಲ್ಲೂ ಬೇರೆ ಬೇರೆ ರೀತಿ ಅಂತಲೂ ಕೊಡ್ತಾ ಇದ್ದಾರೆ. ನಾನು ಇದನ್ನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಅಕ್ಷಯ ತೃತೀಯ ದಿನ ಚಿನ್ನ ತರಲೇಬೇಕಾ, ಬೇರೆ ಪರ್ಯಾಯ ಮಾರ್ಗ ಏನಿದೆ? ಇದನ್ನು ನೀವು ಕೇಳಿರ್ಬೋದು, ತುಂಬ ಜನ ಇವಾಗ ಹೇಳ್ತಾನೆ ಇದ್ದಾರೆ. ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ನಿಮ್ಗೆ ಅಕ್ಷಯ ತೃತೀಯ ದಿನ ಒಳ್ಳೆಯದಾಗಬೇಕು ಅಂದರೆ ನೀವು ಚಿನ್ನನೇ ತರಬೇಕು ಅನ್ನೋದು ಯಾವುದೇ ನಿಯಮ ಇಲ್ಲ. ನೀವು ಎರಡು ನಿಯಮಗಳನ್ನು ಪಾಲನೆ ಮಾಡ್ಬೋದು. ಆವತ್ತು ನಿಮ್ಮ ಮನೆಗೆ ನಿಮಗೆ ಮುಖ್ಯವಾಗಿ ಬೇಕಾಗುವುದು ಏನು? ನಾವು ಬದುಕಬೇಕು ಅಂದರೆ ಚಿನ್ನದಿಂದ ನಾವು ಬದುಕೋಕ್ಕೆ ಸಾಧ್ಯ ಉಂಟಾ? ಇಲ್ಲ. ನಾವು ಬದುಕಬೇಕಾಗಿರೋದು, ನಮಗೆ ಮುಖ್ಯವಾಗಿ ಬೇಕಾಗಿರೋದು ಅನ್ನ. ಆವತ್ತು ನೀವು ಸಾಧ್ಯವಾದರೆ 1 kg ಅಕ್ಕಿನ ತನ್ನಿ. ಮತ್ತು ನಮಗೆ ರುಚಿ ಕೊಡೋದು ಯಾವುದು? ಉಪ್ಪು. ಉಪ್ಪು ಎಲ್ಲ ರೀತಿಯ ನಮ್ಮ ತಂತ್ರಸಾರದಲ್ಲಿ, ಜ್ಯೋತಿಷ್ಯದಲ್ಲಿ ಎಲ್ಲ ರೀತಿಯ ಇದಕ್ಕೂ ಬಳಕೆ ಆಗುತ್ತೆ. ಅದರ ಬಗ್ಗೆ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಮಾತಾಡ್ತೀನಿ. ಇನ್ನು ಮುಂದೆ ನಿಮಗೆ ಜ್ಯೋತಿಷ್ಯದ ಬಗ್ಗೆ ಇಷ್ಟದ ಮೊದಲು ನಾನು ಮಾತಾಡಿದ್ದೀನಿ, ಅದರ ನಂತರದಲ್ಲಿ ಬೇರೆ ವಿಷಯಗಳ ಬಗ್ಗೆ ಮಾತಾಡ್ತಾ ಇರೋದ್ರಿಂದ, ಇದು ಮಾತು ಮಂಥನ ಆಗಿರೋದ್ರಿಂದ, ಸಾಮಾಜಿಕವಾಗಿ ಎಲ್ಲ ವಿಷಯಗಳನ್ನು ಮಾತಾಡೋದ್ರಿಂದ, ಅದರ ಜೊತೆ ಜ್ಯೋತಿಷ್ಯ, ದೇವರು, ಪುರಾಣ ಕಥೆಗಳು ಪ್ರತಿಯೊಂದು ಮಾತಾಡೋದ್ರಿಂದ ಇವಾಗ ನಾನು ಇಷ್ಟನ್ನು ಮಾತ್ರ ಹೇಳ್ತೀನಿ. ನೀವು ಉಪ್ಪನ್ನು ಬೇರೆ ರೀತಿ ತಂತ್ರಸಾರನ ಯಾವ ರೀತಿ ಮಾಡ್ಕೊಳ್ಬೇಕು ಅದು ನಿಮಗೆ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ನೀವು ಇವತ್ತು ಏನು ವರಿ ಮಾಡ್ಕೊಳ್ಬೇಡಿ. ಈ ವಿಡಿಯೋ ನಿಮಗೆ ಲೇಟಾಗಿ ಸಿಕ್ಕಿದ್ರು ನೋಡಿದ್ರು ನೀವೇನು ಮಾಡಬೇಕು ಅಂದರೆ, ನಿಮ್ಮ ಮನೆಗೆ 1 kg ಉಪ್ಪು, 1 kg ಅಕ್ಕಿ ಇವೆರಡು ತನ್ನಿ. ಅವು ಎರಡು ನಿಮ್ಮ ಮನೆಯಲ್ಲಿ ಅಕ್ಷಯವಾಯಿತು ಅಂದರೆ ನಿಮ್ಮ ಮನೆಯಲ್ಲಿ ಪ್ರತಿಯೊಂದು ಅಕ್ಷಯವಾಗುತ್ತೆ. ಅದು ಬಿಟ್ಟು ನೀವು ಚಿನ್ನನೇ ತಂದಬೇಕು ಅಕ್ಷಯ ಆಗುತ್ತೆ ಅಂತ ನಾನು ಪ್ರಯತ್ನ ಮಾಡಿ ನೋಡಿದೆ. ಚಿನ್ನ ತಂದಾಗ ಅಕ್ಷಯ ಆಗುತ್ತಾ ಅಥವಾ ಚಿನ್ನ ನಮಗೆ ತಂದ ತಕ್ಷಣ ಬೇರೆ ರೀತಿ ಅದು ಹಣನ ಆಕರ್ಷಣೆ ಮಾಡುತ್ತಾ ಅಂತ ನಾನು ಪ್ರಯೋಗ ಮಾಡಿ ನೋಡಿದ್ದೀನಿ. 2-3 ವರ್ಷ ಚಿನ್ನ ತಂದು ಪ್ರಯೋಗ ಮಾಡಿ ನೋಡಿದಾಗ ಅದು ಯಾವುದೇ ರೀತಿ ಅಕ್ಷಯ ಆಗೋದಿಲ್ಲ. ಕೆಲವರು ಅಕ್ಷಯ ಆಗುತ್ತೆ ಏನಂದರೆ ಅವ್ರು ಯಾವ ರೀತಿ ಬೆಳೀತಾರೆ ಅದರ ಮೇಲೆ ಅಕ್ಷಯವಾಗುತ್ತೆ ಹೊರತು ಅದು ಆಕರ್ಷಣೆ ಮಾಡುತ್ತೆ ಅನ್ನೋದು ಇದೆಯಲ್ಲ, ಅದು ಸುಳ್ಳು. ಅದಕ್ಕೆ ಅಕ್ಷಯ ತೃತೀಯ ದಿನ ಚಿನ್ನನೇ ಖರೀದಿ ಮಾಡಬೇಕು ಅನ್ನೋಂಥ ಮೂಢನಂಬಿಕೆಯಿಂದ ಹೊರಬಂದು ನೀವು ಯಾವ ತಿನ್ನುವ ವಸ್ತು ಇದೆ ಅದನ್ನು ತನ್ನಿ. ಆವತ್ತು ತಂದು ಒಳ್ಳೆಯದಾಗುತ್ತೆ. ಯಾಕೆಂದರೆ ಅಕ್ಷಯ ತೃತೀಯ ಅನ್ನೋದು ಅಷ್ಟು ಒಳ್ಳೆ ಶ್ರೇಷ್ಠ ದಿನ.
ಆ ಶ್ರೇಷ್ಠ ದಿನ ಆಗಿರೋದ್ರಿಂದನೇ ಅದು ಕೃಷ್ಣ ಅಕ್ಷಯ ಪಾತ್ರೆ ಕೊಟ್ಟಿರೋದ್ರಿಂದ ಅದು ನಾವು ತಂದಂಥ ವಸ್ತುಗಳು ಅಕ್ಷಯ. ನಮಗೆ ಅನ್ನ, ನಾವು ತಿನ್ನೋ ಅನ್ನ ಅಕ್ಷಯವಾದರೆ ಸಾಕು. ಚಿನ್ನ ಅಕ್ಷಯವಾಗಿ ಅದನ್ನು ತಿನ್ನಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದು ನಮ್ಮ ಕಷ್ಟ ಕಾಲಕ್ಕೆ ಬರ್ಬೋದು ಹೊರತು ತಿನ್ನಲಿಕ್ಕೆ ಸಾಧ್ಯ ಆಗುವುದಿಲ್ಲ ಮತ್ತು ಅದು ಅಕ್ಷಯವಾಗಿರುವುದೂ ಇಲ್ಲ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ ನೋಡಿ. ಅದು ಒಂದು ಇವತ್ತು ಚಿನ್ನದ ವ್ಯಾಪಾರಿಗಳ ಒಂದು ಗಿಮಿಕ್ಕು ಅದರಲ್ಲಿ ಇದಾಗಿದೆ. ಅದನ್ನು ಯಾರೋ ಒಬ್ಬರು ಹೇಳಿದ್ರು, ಅದನ್ನು ದಾರಿ ತಪ್ಪಿಸ್ತಾ ಬಂದರು ನಮ್ಮ ಜ್ಯೋತಿಷಿಗಳು ಹಾಗೂ ಚಿನ್ನದ ಅಂಗಡಿಯವರು ಅದನ್ನು ಬಂಡವಾಳ ಆಗಿ ಮಾಡಿಕೊಂಡ್ರು ಅಷ್ಟೇ. ಬಿಟ್ಟರೆ ಅದರಿಂದ ಯಾವುದೇ ರೀತಿ ಅಕ್ಷಯವಾಗುತ್ತೆ ಅಥವಾ ಅದು ಡಬ್ಬಲ್ ಆಗುತ್ತೆ ಅವೆಲ್ಲವೂ ಸುಳ್ಳು ನಂಬಿಕೆಗಳು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.